ಅವನು ಅವನ ಹೆಸ್ರೇ ನನಗೆ ಸರಿಯಾಗಿ ಗೊತ್ತಿಲ್ಲ ಅವನ್ಯಾವನೋ ಹೇಳ್ತಾನೆ ಅವನು ಇಲ್ಲಿಂದ ಯಾರೋ ಅಂಬೇಡ್ಕರ್ ಟ್ಯಾಚು ಇನಾಗ್ರೇಷನ್ ಮಾಡಬೇಕಾದ್ರೆ ಅವನ್ಯಾರೋ ನಿನ್ನ ಭಾರ ನೋಡ್ಕೋಣ ಅಂತ ಹೇಳ್ಬಿಟ್ಟು ಹೇಳ್ದಂಗೆ ನಾನು ನನ್ನ ನಾನು ಹೇಳ್ದಂಗೆ ವಿಚಾರದಲ್ಲಿ ಹೆಸರೇ ತೆಗೆದೆ ಹೇಳ್ತಾನೆ ಅದಕ್ಕೆ ಆ ಒಂದು ಮುಟಾಳನಿಗೆ ಹೇಳ್ತೀನಿ ಏ ಮುಠ ನಾನು ಆವತ್ತು ಆನೆ ಕೃಷ್ಣಪ್ಪ ಅಂತ ಹೇಳಿಬಿಟ್ಟು ದೂರವಾಣಿ ಸಂಖ್ಯೆಯಲ್ಲಿ ಮಾತಾಡಿರಾದಂಥ ಒಂದು ಆಡಿಯನ್ನು ಇವತ್ತು ಪತ್ರಿಕೆ ಮುಂದೆಗಡೆ ಬಿಡುಗಡೆ ಮಾಡ್ತೀನಿ ಆ ಬಿಡುಗಡೆ ಇರೋದನ್ನು ಕೇಳಿಸ್ಕೊಂಡು ನಿನ್ನ ಪಕ್ಕದಲ್ಲಿ ಚೇಲಾಗಲಿದ್ದಾರಲ್ಲ ರಾತ್ರಿ ಆದರೆ ಯಾವನು ಒಂದು ಫುಲ್ ಬಾಟ್ಲ್ ಕೊಟ್ಟರೆ ಯಾವನೊಂದು ಬಿರಿಯಾನಿ ಕೊಟ್ಟರೆ ಅವ್ರು ಪರವಾಗಿ ಕೆಲಸ ಮಾಡ ಅಂಥವನು ಅವನು ಅವನ್ನೆಲ್ಲ ಹೇಳ್ಕೊಡ್ತಾರಲ್ಲ ನಿನಗೆ ಅಂತ ಅವನಿಗೆ ಮತ್ತೆ ಅವನೇನು ಮುಟ್ಟಲ್ಲ ನಾನು ಹೇಳ್ತಾನಲ್ಲ ಹೆಸರೇ ತೆಗೆದೆ ಅವ್ರಿಗೆಲ್ಲ ಮನವರಿಕೆ ಮಾಡಬೇಕು ಆ ಮನವರಿಕೆ ಮಾಡ್ಲಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಒಂದು ಆಡಿಯೋ ಬಿಡುಗಡೆ ಮಾಡ್ತೀನಿ ಪತ್ರಿಕಾ ಮಾಧ್ಯಮದವರು ಇದ್ರ ಒಂದು ಚೂರು ಕೇಳಿಸ್ಕೊಳ್ಳಿ ನೀವು ಇದನ್ನ ಕೇಳಿಸಿಕೊಂಡು ಆನೆ ಕೃಷ್ಣಪ್ಪ ಅವರು ನನ್ನ ನನ್ನ ಜೊತೆಯಲ್ಲಿ ಏನು ಮಾತಾಡಿದ್ದಾರೆ ನಾನು ಅವ್ರ ಜೊತೆಲಿ ಏನು ಮಾತಾಡಿದ್ದೀನಿ ಅಂತ ಹೇಳ್ಬಿಟ್ಟು ಸಂಪೂರ್ಣವಾದ ವಿಡಿಯೋ ನಿಮ್ಮ ಮಾಧ್ಯಮದವ್ರಿಗೆ ನಾನು ಈಗ ಕೊಡ್ತೀನಿ ಈಗ ಇದನ್ನ ನನಗೆ ನಿಮಗೆ ಇದು ತೋರಿಸ್ತಾ ಇದ್ನ ಅಷ್ಟೇ ನಾನು ಅವನ ಹೆಸರಿ ಆದ ಕೂಡ ನನಗೊಂಥರ ಬೇಜಾರ್ ಯಾರು ಅವ್ನು ಹೇಳ್ತಾ ಇದ್ದಾರಲ್ಲ ಅವನ ಹೆಸರೇ ನನಗೆ ಗೊತ್ತಿಲ್ಲ ಸರಿಯಾಗಿ ಯಾರು ಅಂತ ಹೇಳ್ಬಿಟ್ಟು ಅವ್ನ ಪಕ್ಕದಲ್ಲಿರೋ ಚೇಲಾಗಳು ಅವನ ಪಕ್ಕದಲ್ಲಿರೋದು ಗುಲಾಮಗಿರಿ ಕೆಲಸ ಮಾಡ್ಕೊಂಡಿದ್ದಾರಲ್ಲ ಆ ಗುಲಾಮಗಿರಿ ಕೆಲಸ ಮಾಡೋಂಥವ್ರಿಗೆ ಈ ಒಂದು ಆಡಿಯ ನೋಡಿದ್ರೆ ಗೊತ್ತಾಗತ್ತೆ ಆವತ್ತು ಆನೇಕಲ್ ಕೃಷ್ಣಪ್ಪನವರು ನಾವು ಏನೀಗ ಮಾತಾಡಿದ್ದೀವಿ ಅಂತ ಹೇಳಿಬಿಟ್ಟು ಅಂಬೇಡ್ಕರ್ ಟ್ಯಾಚು ವಿಚಾರದಲ್ಲಿ ಗೊತ್ತಾಗತ್ತೆ ಆ ಒಂದು ವಿಡಿಯೋದನ್ನು ಡಿಸೆಂಬರು ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾತಾಡಿದಂಥ ಆಡಿಯೋ ಇವತ್ತು ನಿಮ್ಗೆ ನಿಮ್ಗೆ ಬಿಡುಗಡೆ ಮಾಡ್ತೀನಿ ಎಲ್ಲ ಮಾ ಇಲ್ಲಿ ಕೈವಾರ ಕ್ರಾಸಲ್ಲಿ ಕ್ರಾಸ ಇರ್ಬೋದು ಮೋಸ್ಟ್ಲಿ ಅದಕ್ಕೋಸ್ಕರ ಏಯ್ ಮುಟಾಲಾ ನೀನು ಕರೆಕ್ಟಾಗೆ ಅಂಬೇಡ್ಕರ್ ಅಭಿಮಾನಿ ಆಗಿದ್ದರೆ ಇವತ್ತು ನಮ್ಮ ಚಿಂತಾಮಣೆಯಲ್ಲಿ ಏನು ಇವತ್ತು ನಮ್ಮ ಎಂ ಸಿ ಸುಧಾಕರಣ್ಣನವರು ಅಭಿವೃದ್ಧಿ ಮಾಡ್ತಾ ಇದ್ದಾರೋ ಅಭಿವೃದ್ಧಿ ಬಗ್ಗೆ ಮಾತಾಡು ಅಭಿವೃದ್ಧಿ ವಿಚಾರದಲ್ಲಿ ಬಂದು ಜನಗಳಿಗೆ ಹೇಳು ಹೇಳ್ತಾ ಇದೆಯಲ್ಲ ಅಂಬೇಡ್ಕರ್ ವಿರೋಧಿ ಅಂತ ಹೇಳಿಬಿಟ್ಟು ಏಯ್ ಮುಟಾಲಾ ಅಂಬೇಡ್ಕರ್ ವಿರೋಧಿ ಆಗಿದ್ರೆ ಅವರು ನಿನ್ನ ಪಕ್ಕದಲ್ಲಿದ್ದಂಥವ್ರಿಗೂ ಹೇಳು ಅಂಬೇಡ್ಕರ್ ಇರೋದೇ ಆಗಿದ್ರೆ ಇವತ್ತು ಅಂಬೇಡ್ಕರ್ ಭವನಗೆ ಒಂಬತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿಸಿ ಎರಡು ಜಿಲ್ಲೆದಲ್ಲಿ ಇಲ್ಲ ಕೋಲಾರ ಜಿಲ್ಲೆದಲ್ಲಿ ಇಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇಲ್ಲ ಆ ರೀತಿ ಒಂದು ಅಭಿವೃದ್ಧಿ ಆಗಕ್ಕೆ ಒಂದು ಅಂಬೇಡ್ಕರ್ ಭವನ ಆ ರೀತಿ ಕಟ್ತಾ ಇದ್ದಾರೆ ಅದನ್ನ ಮೆಚ್ಕೋ ಸುಮ್ಮನೆ ಇದೆಲ್ಲ ಯಾರನ್ನ ಸೇರಿಸ್ಬಿಟ್ಟು ಏನನ್ನ ಮಾಡಿಸ್ಬಿಟ್ಟು ಇದೆಲ್ಲ ಸುಮ್ ಸುಮ್ನೆ ಯಾಕೆ ಜನಗಳಿಗೆ ದಾರಿ ತಪ್ಪಿಸ್ತೀಯಾ ನಿನ್ಗೆ ತಾಕತ್ತಿದ್ರೆ ಈಗ ಈಗ ಎರಡು ವರ್ಷ ಏನಾಗಿದೆ ಅಧಿಕಾರಕ್ಕೆ ಬಂದು ನಮ್ಮ ಡಾಕ್ಟರ್ ರಂಜು ಸುಧಾಕರ್ ಅಣ್ಣ ಇವತ್ತು ದಲಿತರಿಗೆ ಮಾಡಿರೋಂಥ ಅವರು ಕೆಲಸಗಳು ಇವತ್ತು ಅಭಿವೃದ್ಧಿ ಮಾಡಿದಾರ ಚಿಂತಾಮಣಿ ತಾಲೂಕಿಗೆ ಇವೆಲ್ಲ ನೇರವಾಗಿ ಬಾ ನೇರವಾಗಿ ಬಂದು ಅವ್ರು ಕೆಲಸಗಳ ಮೇಲೆ ನೋಡು ಅವ್ರ ಬಗ್ಗೆ ಸಿಂಗ್ಲರಾಗೆ ಮಾತಾಡ್ತೀಯಲ್ಲ ಆಗಿ ಮಾತಾಡೋದಕ್ಕೂ ಒಂದು ಇದಿರ್ಬೇಕು ನಿಮಗೆ ಅಂತ ಒಬ್ಬ ಅಭಿವೃದ್ಧಿ ಮಾಡೋಂಥವ್ರ ಹೆಸರು ತೆಗೆಯೋದಕ್ಕೆ ಅಲ್ಲಿರೋಂಥವ್ರಿಗೆಲ್ಲ ನಾಚಿಕೆ ಆಗಬೇಕು ಅವ್ರಿಗೆಲ್ಲ ಅದನ್ನು ಬಿಟ್ಟು ಈ ಬಾಯಿ ಬಂದಂಗೆಲ್ಲ ಮಾತಾಡ್ತೀರಾ ಹೇಳಿ ಯಾರೋ ಅವನು ಹೆಸರು ಏನಪ್ಪ ಹೆಸರು ಕೂಡ ಹೇಳೋದಕ್ಕೆ ಕೂಡ ನನಗೆ ನನಗೆ ಬಜೆನಾಗುತ್ತೆ ಏ ಅಲ್ಲಪ್ಪ ಅವ್ನ ಯಾರೋ ಹೆಸರು ಹೇಳಿದ ನನ್ನ ಹೆಸರು ಹೇಳಿದ್ರೆ ಕೂಡ ಅವನು ಅವನಿಗೆ ಹೋಗ್ತಾ ಇಲ್ಲ ನನ್ನ ಹೆಸರು ಹೇಳೋದಕ್ಕೆ ಆ ರೀತಿ ಅಂಬೇಡ್ಕರ್ ಇವತ್ತು ಅಲ್ಲಿ ವಿಚಾರದಲ್ಲಿ ಇಲ್ಲಿ ದಲಿತ ಸಂಘಟನೆಗಳು ಉಟ್ಕೊಂಡಿರೋ ಊರು ಇಲ್ಲಿರೋಂಥ ದಲಿತ ಸಂಘಟನೆಗಳು ನಾವೆಲ್ಲ ಸೇರಿಬಿಟ್ಟು ಅಂಬೇಡ್ಕರ್ ಭವನದಲ್ಲಿ ಇಡ್ಬೇಕಂತ ಹೇಳಿಬಿಟ್ಟು ಈಗ ಏನೀಗ ಹೋರಾಟಗಳು ಮಾಡ್ತಾ ಇದ್ದಾರೋ ಏನೀಗ ಕಾಲ್ನಡಿಗೆ ಹೋಗ್ತಾ ಇದಾರೋ ಇವರೆಲ್ಲರೂ ಅದೇ ಅಂಬೇಡ್ಕರ್ ಭವನದಲ್ಲಿ ಬಂದು ಚರ್ಚೆ ಮಾಡಿದ್ರು ಅಮ್ಮ ಅಂಬೇಡ್ಕರ್ ಭವನಗೆ ಒಂಬತ್ತು ಕೋಟಿ ನಮ್ಮ ಡಾಕ್ಟರ್ ರಂಜು ಸುಧಾಕರ್ ಬಿಡುಗಡೆ ಮಾಡಿದ್ರೆ ಎಲ್ಲ ದಲಿತ ಸಂಘಟನೆಗಳು ಬಂದು ಅವತ್ತು ಆ ಬೇಡಿಕೆ ಅಣ್ಣ ಅವರು ಒಂದು ಸ್ಕ್ರೀನ್ ಆಗಿಬಿಟ್ಟು ತೋರಿಸಿದ್ರು ಹೆಂಗ್ ಬರುತ್ತೆ ಅಂತ ಹೇಳ್ಬಿಟ್ಟು ಆದ್ರೆ ಇವತ್ತು ಅಂಬೇಡ್ಕರ್ ದಿನ ಅಂಬೇಡ್ಕರ್ ಇರೋದಕ್ಕೆ ನಡ್ಸ್ಕೊಳ್ಬೇಕು ಅಂತ ಹೇಳ್ತಾರಲ್ಲ ನಿಮ್ಗೆ ನಾಚಿಕೆ ಮಾನ ಇರಬೇಕು ನಿಮ್ಗೆ ನಾಚಿಕೆ ಇಲ್ಲ ಮೈನು ಅದನ್ನು ತಿಳ್ಕೊಳ್ಬೇಕು ಅದಕ್ಕೆ ಸರ್ ಜಾಸ್ತಿ ನಾನು ಮಾತಾಡೋಕೆ ಹೋಗೋದಿಲ್ಲ ಅವ್ನ ಹೆಸರು ನೆತ್ತಕ್ಕೆ ಹೋಗೋದಿಲ್ಲ ಅವ್ನು ಯಾರು ಅಂತ ಹೇಳ್ಬಿಟ್ಟು ನಂಗೆ ಸರಿಯಾಗಿ ಅವ್ನು ಯಾರು ನನಗೆ ಗೊತ್ತಿಲ್ಲ ಬಟ್ ಅವನ ಜೊತೆ ಗುಲಾಮಿ ಕೆಲಸ ಮಾಡಿಕೊಂಡು ಅವ್ನು ಅಂತ ಕಾಸಿಗೆ ಆಸೆ ಬಿದ್ದುಕೊಂಡು ಪಕ್ಕದಲ್ಲಿ ವಿಜಿಗಳಾಕ್ಕೊಂಡು ಕೂಗಲು ಹೇಳ್ಕೊಂಡು ಜನ ಜನಗಳು ಡಿಸ್ಟರ್ಬ್ ಅವ್ರಿಗೆ ಬುದ್ಧಿ ಬರಲಿ ಇವತ್ತು ನಾನು ಕೊಡೋ ಅಂಥ ವಿಡಿಯೋನ ನಾನು ಆಡಿಯೋ ಈಗ ನಿಮ್ಮ ಮಾಧ್ಯಮಕ್ಕೆ ಬಿಡುಗಡೆ ಮಾಡ್ತೀನಿ ಈ ಒಂದು ಬಿಡುಗಡೆ ಅದನ್ನ ಜನಗಳು ತೋರಿಸಿ ಯಾರು ಯಾರು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ ಅವನ ಮುಟ್ಟಲ್ಲಿ ಹೇಳಿದ್ನಲ್ಲ ನಾನು ಬೆದರಿಕೆ ಹಾಕಿದ್ದೀನಿ ನೀನು ಬಂದು ಹೆಂಗ್ ಇನಾಗ್ರೇಷನ್ ಮಾಡೋ ಅಂತ ಹೇಳಿದ್ನಲ್ಲ ಅದರಲ್ಲಿ ಇದರಲ್ಲಿದೆ ಈ ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿರೋದನ್ನ ನೀವು ಜನಗಳಿಗೆ ತಿಳಿಸಿ ತಿಳಿಸ್ಬೇಕಂತ ಹೇಳಿಬಿಟ್ಟು ತಮ್ಮನ್ನ ಮನವಿ ಮಾಡ್ತೀನಿ ಅದರಲ್ಲಿ ಇದೆ ಅಂತಂದ್ರೆ ಜನಗಳಿಗೆ ಗೊತ್ತಾಗಲಿ ನಾನು ನಮ್ಮ ಇವರು ಯಾರು ಮನಸೂರ್ ಕೃಷ್ಣಪ್ಪ ಅವರು ಏನು ಮಾತಾಡಿದ್ರು ನಾನು ಏನು ಮಾತಾಡಿದೆ ಅಂತ ಕಂಪ್ಲೀಟ್ ಇದರಲ್ಲಿದೆ ಅವರೇ ಹೇಳಿದ್ದಾರೆ ನನಗೆ ಅಣ್ಣಾಜಿ ಈಗ ಅಂಬೇಡ್ಕರ್ ಟ್ಯಾಚು ಬಗ್ಗೆ ತುಂಬ ವೈರಲ್ ಆಗ್ತಾ ಇದೆ ಅಂಬೇಡ್ಕರ್ ಟ್ಯಾಚು ನಾನೇ ಇಟ್ಟಿದ್ದೀನಿ ಆ ಅಂಬೇಡ್ಕರ್ ಸ್ಟ್ಯಾಚು ನಾನು ಬಿಡಿ ಎತ್ಕೊಂಡು ಹೋಗ್ತೀನಿ ಅಲ್ಲಿ ಯಾರೋ ಇಟ್ಕೊಂಡು ಬಿಡು ಅಂತ ಹೇಳ್ತಾರೆ ಆ ಒಂದು ಆಡಿಯೋನ ಇದ್ರೆ ನಿಮ್ಗೆ ಕೊಡ್ತೀನಿ ಈಗ ಇದನ್ನ ಅವನವನ ಹೇಳ್ದಲ್ಲ ಅವ್ನ ಮದ್ದು ಬರಲಿ ಅವನ್ ಕೇಳಿಸ್ಕೊಂಡು ಜೈಲಿರೋ ಜೈಲಿರಂತ ಚೇಲಾಗಳಿಗೆ ಅದನ್ನು ತೋರಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀನಿ ಎಲ್ಲ ನನ್ನ ಪತ್ರಿಕಾ ಮಿತ್ರರಿಗೆ ನನ್ನ ಅಣ್ಣ ತಮ್ಮಂದ್ರಿಗೆ ಅಭಿನಂದನೆಗಳು ತಲ್ಸ್ದ ಜೈವೇ ಬೆಳ್ದ ಇದು ಈ ಮಾತನ್ನು